ಫ್ರೆಂಡ್ಸ್, ನಾನಿವತ್ತು ನಿಮಗೆಲ್ಲ ಏನು ತೋರಿಸ್ತಾ ಇದ್ದೀನಿ ನೋಡಿ. ನಾನೀಗ ಒಂದು ರಿಚ್ ಬ್ರೈನ್ಸ್ ಅಂತ ಒಂದು ಪ್ರೀ ಸ್ಕೂಲಲ್ಲಿ ಕೆಲಸ ಮಾಡ್ತಾ ಇದ್ದೀನಿ. ಇವರೆಲ್ಲ ನನ್ನ ಮುದ್ದು ಕಂದಮ್ಮಗಳು. ಡೈಲಿ ಇವ್ರ ಜೊತೆ ಇರೋದಂದ್ರೆ ಒಂಥರ ಸ್ವರ್ಗ. ನನಗೆ ಒಂದು ವೀಕಿಂದ ಹಾಲಿಡೇಸ್ ಇತ್ತು, ತುಂಬ ಮಿಸ್ ಮಾಡ್ಕೊಂಡೆ. ಹಾಯ್ ಸೇ ಹಾಯ್ ಎಲ್ಲರೂ. Hi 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 hi. ಏನು ಮಾಡಿದ್ರಿ ಹಾಲಿಡೇಸಲ್ಲಿ ಬಂಗಾರಿ? ಅನ್ವಿ ಏನ್ ಮಾಡ್ದೆ? ಶಿವಿಕಾ ಏನ್ ಮಾಡ್ದೆ ಬಂಗಾರಿ ಹಾಲಿಡೇಸ್ ಅಲ್ಲಿ? Oh wow, nice, wow nice, super. No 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 no. Ashwin, Ashwin holidays ಅಲ್ಲಿ ಏನ್ ಹೋಗಿದ್ದೆ ಬಂಗಾರಿ? ಫೋರಮ್ ಮಾಲ್ಗೆ ಹೋಗಿದ್ಯಾ? ಏನ್ ಮಾಡ್ದೆ ಅಲ್ಲಿ? ಹೌದಾ? ನಾನು ಯಾರು ಹೇಳಿ? ನಾನು ಯಾರು? ಅನು ಮ್ಯಾಮ್ ಅಂದ್ರೆ ಎಷ್ಟು ಇಷ್ಟ? ಎಷ್ಟು ಇಷ್ಟ ತೋರ್ಸಿ ಅನು ಮ್ಯಾಮ್ ಅಂದ್ರೆ. ತುಂಬಾ ತುಂಬಾ ಇಷ್ಟನಾ? ಅನು ಮ್ಯಾಮ್ನ ಮಿಸ್ ಮಾಡ್ಕೊಂಡ್ರಾ? ಮಿಸ್ ಮಾಡ್ಕೊಂಡ್ರಾ? ನೋಡಿ ನೋಡಿ ನೋಡಿ, ಇಲ್ಲಿ ಫೈಟಿಂಗ್ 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 ಮಾಡ್ತಿದ್ದಾರೆ. ಯಾರದು ಫೈಟಿಂಗ್ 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 ಮಾಡ್ತಾ ಇರೋದು? ಸ್ಕೂಲಲ್ಲಿ ಫೈಟಿಂಗ್ ಮಾಡ್ತಾರಾ ಫ್ರೆಂಡ್ ಜೊತೆ? ಅಶ್ವಿನ್ ಫೈಟಿಂಗ್ ಮಾಡ್ತಾರಾ ಬಂಗಾರಿ? ನೋಡು ನೋಡು ರಯಾನ್ಶ್, ನೋ ಬಂಗಾರಿ. ಏನ್ ತಿಂಡಿ ತಿನ್ಕೊಂಡ್ ಬಂದ್ರಿ ನೀವು? ಏನ್ ತಿಂಡಿ ತಿನ್ಕೊಂಡ್ ಬಂದ್ರಿ? ಚಪಾತಿನಾ? ನಿಂಗೆ ಯಾಕೆ ಸ್ಕೂಲ್ ಅಂದ್ರೆ ಇಷ್ಟ ಬಂಗಾರಿ? ಯಾಕೆ ಇಲ್ಲಿದೆ? ನಂಗೆ ಯಾಕೆ ಇಷ್ಟ ಸ್ಕೂಲ್ ಅಂದ್ರೆ? ರೇಯಾನ್, ಸ್ಕೂಲ್ ಯಾಕೆ, ಸ್ಕೂಲ್ ಅಂದ್ರೆ ಯಾಕೆ ಇಷ್ಟ ಬಂಗಾರಿ? ತುಂಬಾ ತುಂಬಾ ಇಷ್ಟ ಯಾಕೆ? ಏನ್ ಮಾಡ್ತೀರಾ ನೀವು ಸ್ಕೂಲಲ್ಲಿ ಡೈಲಿ? ಆಮೇಲೆ ಆಮೇಲೆ ಏನ್ ಮಾಡ್ತೀಯಾ ಅನ್ವಿ ನೀನ್ ಸ್ಕೂಲಲ್ಲಿ? ಒಬ್ಬು ಹೋಗಿದ್ಯಾ? ಯಾಕೆ ಬಂಗಾರಿ? ಎಲ್ ಮಾಡ್ಕೊಂಡೆ ಅಬ್ಬು? ಅಬ್ಬು ಎಲ್ ಮಾಡ್ಕೊಂಡೆ? ಓ ಯಾಕೆ? ಓ ಬಂಗಾರಿ. ವಿದಾರ್ಥ್, ಯಾಕೆ ಬಂಗಾರಿ ಸೈಲೆಂಟ್ ಆಗಿ ಕೂತಿದ್ಯಾ ನೀನು? ಹಾಲಿಡೇಸ್ ಅಲ್ಲಿ ಎಲ್ಲಿ ಹೋಗಿದ್ದೆ ನೀನು? ಹಾಯ್ ಹಾಯ್. ನೋಡಿ, ನಮ್ಮ ಮಕ್ಕಳು ಇವಾಗ ಮರಳಲ್ಲಿ ಆಡಕ್ ಶುರು ಮಾಡಿದ್ದಾರೆ. ನಿಮ್ಗೂ ಕೂಡ ಬಾಲ್ಯ ನೆನಪಾಗ್ತಿರ್ಬೇಕಲ್ವಾ? ನೋಡಿ ಎಷ್ಟು ಚಂದ ಇದೆ ಅಲ್ಲ ಇವ್ರ ಬಾಲ್ಯದ ನೆನಪುಗಳು, ನಮ್ಗೂನು ಒಂಥರ ಖುಷಿ ಕೊಡುತ್ತೆ ನೋಡಿ. ಹಾಯ್ ಹೇಳಿ ಅಶ್ವಿನ್, ಏನ್ ಮಾಡ್ತಾ ಇದೀಯ ಬಂಗಾರಿ? ಏನ್ ಮಾಡ್ತಾ ಇದೀಯ ನೀನು ಮರಳಲ್ಲಿ? ಏನ್ ಮಾಡ್ತಾ ಇದೀಯ ಸುಧನ್ವಾ? ರೇಯಾಂಶ್, what are you doing Bangari? Shivika, ಏನ್ ಮಾಡ್ತಾ ಇದೀಯ ಬಂಗಾರಿ ನೀನು? ದೋಸೆ ಇಲ್ಲ ನೋಡಿ, ಸಿ ಒನ್ಸ್ you C.
ಚೀಸ್ ಚೀಸ್ ಅಲ್ಲ, ದೋಸೆ ಯಾಕೆ ಮಾಡ್ತಾ ಇದೀಯಾ? ಯಾರು ತಿಂತಾರೆ ದೋಸೆನ? ನಾನು ಅನು ಮ್ಯಾಮ್ಗೂ ದೋಸೆ ಕೊಡ್ತೀಯಾ? ವಾವ್, what ಏನು ಬಂಗಾರ ಇದು? ಹಾಂ, ಕಾಫಿ. ವಾವ್, ನೈಸ್ ಕಾಫಿ, ಸೂಪರ್ ಆಗಿದೆ. ಅಬ್ಬಣ್ಣ, ಏನು ಮಾಡ್ತಾ ಇದೀಯಾ ಬಂಗಾರಿ ನೀನು? ಆಟ ಆಡೋದು ಮಜಾ ಅಲ್ವಾ? ತುಂಬ ಚೆನ್ನಾಗಿದೆ ಆಟ ಆಡೋದು. ಹೌದು. ಬರ್ತಾ ಇಲ್ವಾ? ಯಾಕೆ ಬಂಗಾರಿ? You have to try, try ಮಾಡು. ಅನ್ವಿ, ನೀನೇನು ಮಾಡ್ತಾ ಇದೀಯ ಬಂಗಾರಿ? ಶಿವಿಕಾ, ಶಿವಿಕಾ ಏನು? ಹಾಯ್ ಹೇಳು ಇಲ್ಲಿ.
ಕೊಯ್ ಕೊಯ್.
ಹ್ಞೂ.
ಕೋಪಿ ಕೊಯ್.